ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಪತ್ರಿಗ್ರಾಮ ಸಮುದ್ಭೂತಂ ದ್ವಾರಕಾಮಾಯಿವಾಸಿನಂ ಭಕ್ತಾಭಿಷ್ಟಪ್ರದಂ ವಂದೇ ಸಾಯಿನಾಥ ನಮಾಮ್ಯಹಂ. ಈ ಜೀವರಾಶಿಗಳು ಶರೀರಗಳು ನನ್ನ ಶರೀರ ಒಂದೇ, ಬೇರೆ ಬೇರೆ ಅಲ್ಲ. ಎಲ್ಲೆಡೆಗಳಲ್ಲೂ ನನ್ನ ದಿವ್ಯ ರೂಪವೇ ತುಂಬಿರುತ್ತದೆ. ಆದ್ದರಿಂದ ನೀವು ನಿಮ್ಮ ದೇಹಾಭಿಮಾನ ಬಿಟ್ಟು ನನ್ನ ಧ್ಯಾನದಲ್ಲಿ ಲೀನರಾಗಿ ಅದ್ವಿತೀಯ ಪರಿಪೂರ್ಣವಾದ ಆತ್ಮಜ್ಞಾನ ಪಡೆಯಲು ಪ್ರಯತ್ನಿಸಿ. ಆಗಲೇ ನೀವು ಅಮರರಾಗುತ್ತೀರಾ. ಸಾಯಿಬಾಬಾರವರ ಒಂದೊಂದು ನುಡಿಯೂ ಕೂಡ ನಮ್ಮ ಜೀವನಕ್ಕೆ ಒಂದು ಅದ್ಭುತವಾದ ಗೆಲುವಿನ ಮೆಟ್ಟಿಲು ಸ್ನೇಹಿತರೆ. ಅದನ್ನು ನಾವು ಅರ್ಥಗರ್ಭಿತವಾಗಿ ಅರ್ಥ ಮಾಡ್ಕೊಳ್ಬೇಕು, ಅವರನ್ನ ಪರಿಪೂರ್ಣವಾಗಿ ನಂಬಬೇಕು. ಆಗ ಮಾತ್ರ ನಾವು ಬಾಬಾ ನಮ್ಮ ಜೊತೆಗಿರುವ ಅನುಭವ ಅನುಭೂತಿಯನ್ನ ಪಡೀಲಿಕ್ಕೆ ಸಾಧ್ಯವಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾನು ಹಿಂದೆ ತುಂಬಾ ವಿಡಿಯೋಗಳಲ್ಲಿ ನನ್ನ ಬಗ್ಗೆ ಆಗಲಿ, ನನ್ನ ಜೀವನದಲ್ಲಿ ಬಾಬಾ ನಡೆಸಿದ ಪವಾಡಗಳ ಬಗ್ಗೆ ಆಗಲಿ ತುಂಬಾ ಹೇಳ್ಕೊಂಡಿದ್ದೀನಿ. ಹಾಗೆ ನನ್ನ ಜೀವನದ ಪರಿಪೂರ್ಣವಾದ ಭಾರವನ್ನ ನಾನು ಬಾಬಾರವರ ಪಾದಗಳ ಮೇಲೆ ಇಟ್ಟು, ನಾನು ಕೂಡ ನನ್ನ ಕುಟುಂಬವೂ ಕೂಡ ಅವರ ಪಾದಗಳಲ್ಲಿ ಶರಣಾಗಿ ನಾವು ನಮ್ಮ ಜೀವನವನ್ನ ನಡೆಸ್ತಾ ಇದ್ದೀವಿ ಸ್ನೇಹಿತರೆ. ನಾನು ಮುಂದಿನ ಭವಿಷ್ಯದ ಚಿಂತೆಯನ್ನ ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ. ಯಾಕಂದ್ರೆ ನನ್ನ ಜೊತೆ ಬಾಬಾ ಇದ್ದಾರೆ. ಇವತ್ತಿನ ಕರ್ಮ ಏನಿದೆಯಲ್ಲ ಅದನ್ನ ಮಾಡೋದ್ರ ಬಗ್ಗೆನೇ ನಾನು ಹೆಚ್ಚಾಗಿ ನಂಬಿಕೆ ಇಟ್ಕೊಂಡಿದ್ದೀನಿ. ಅದೇ ತರ ನಾನು ನಡ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಯಾರಿಗಾದ್ರೂ ಒಳ್ಳೇದನ್ನ ಮಾಡಿದ್ದೀನಿ ಅಂದ್ರೆ ಖಂಡಿತ ಅದು ನನಗೆ ಮುಂದಿನ ಭವಿಷ್ಯವಾಗಿ ಸಿಕ್ಕೇ ಸಿಗುತ್ತೆ. ಇವತ್ತು ನಾನು ಯಾರಿಗಾದ್ರೂ ಕೆಟ್ಟದನ್ನ ಮಾಡಿದ್ದೀನಿ ಅಂದ್ರೆ ಅದು ಕೂಡ ಮುಂದೆ ನನ್ನ ಭವಿಷ್ಯವಾಗಿ ಸಿಗುತ್ತೆ ಅನ್ನೋ ಬಲವಾದ ನಂಬಿಕೆಯಲ್ಲೇ ನಾನು ಇದ್ದೀನಿ. ಹಾಗೆ ನನ್ನ ಮಕ್ಕಳಿಗೂ ಕೂಡ ಅದೇ ರೀತಿ ಪ್ರೇರಣೆಯನ್ನ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನಮ್ಮ ಜೀವನದಲ್ಲಂತೂ ಬಾಬಾ ಅನೇಕ ರೀತಿಯಲ್ಲಿ ಪವಾಡಗಳನ್ನ ಮಾಡ್ತಾನೆ ಇರ್ತಾರೆ ಸ್ನೇಹಿತರೆ. ಅದೇ ರೀತಿ ಒಂದು ಅದ್ಭುತವಾದ ಪವಾಡ ನನ್ನ ಜೀವನದಲ್ಲಿ ಮತ್ತೆ ನಡೆಯಿತು ಸ್ನೇಹಿತರೆ. ನನ್ನ ಮಗಳ ಜೀವನದಲ್ಲಿ ನಡೀತು. ಅವಳು ಒಂದ್ ಎರಡ್ ಮೂರು ತಿಂಗಳ ಹಿಂದೆ ಮಂಗಳೂರಿಗೆ ಕ್ರಿಕೆಟ್ ಆಡ್ಲಿಕ್ಕೆ ಅಂತ ಹೇಳಿ ಅವ್ರ ಕಾಲೇಜಿಂದ ಅವ್ರನ್ನ ಕರ್ಕೊಂಡು ಹೋಗಿದ್ರು ಸ್ನೇಹಿತರೆ. ಅಂದ್ರೆ ಕಾಲೇಜಿನಲ್ಲಿರುವ ಕ್ರಿಕೆಟ್ ಟೀಮಲ್ಲಿ ನನ್ನ ಮಗಳು ಕೂಡ ಇದ್ದಾಳೆ. ನಾನು ನನ್ನ ಮಗಳನ್ನ ಕಾಲೇಜಿಗೆ ಅಡ್ಮಿಷನ್ ಮಾಡಿದ್ದು ಹೊರಗಡೆ ಅಂತ ಹೇಳಿ ಇದೇ ಮೊದಲು ಸ್ನೇಹಿತರೆ. ಯಾಕಂದ್ರೆ ಅವಳು ಎಲ್ ಕೆ ಜಿಯಿಂದ ಸೆಕೆಂಡ್ ಇಯರ್ ಪಿ ಯು ಸಿವರೆಗೂ ಒಂದೇ ಶಾಲೆಯಲ್ಲಿ ಓದಿದ್ದು. ಇದೇ ಮೊದಲು ನಾವು ಅವಳನ್ನ ಬೆಂಗಳೂರಿಗೆ ಓದ್ಲಿಕ್ಕೆ ಅಂತ ಹೇಳಿ ಕಳಿಸಿದ್ದು ಸ್ನೇಹಿತರೆ. ತುಂಬಾ ನನಗೂ ಭಯ ಇತ್ತು, ಆದ್ರೆ ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ ಅನ್ನೋ ದೃಢವಾದ ನಂಬಿಕೆ ಇತ್ತು. ಅವಳು ಕೂಡ ಅಷ್ಟೇ ಮೃದು ಸ್ವಭಾವದಳು. ಹಾಗೆ ಯಾರ ಸುದ್ದಿಗೂ ಅವಳು ಹೋಗೋದು ಇಲ್ಲ. ಒಂದು ರೀತಿಯಲ್ಲಿ ಅವಳು ಬಹಳ ಮೌನಿ ಅಂತಾನೆ ಹೇಳ್ಬೋದು. ಅಂದ್ರೆ ಅವಳ ಸ್ವಭಾವ ಏನಪ್ಪಾ ಅಂದ್ರೆ ಕೊಚ್ಚೆ ಮೇಲೆ ಕಲ್ಲು ಹೊಡೆದ್ರೆ ಅದು ನಮಗೆ ಸಿಡಿಯುತ್ತೆ. ಹಾಗಾಗಿ ನಾವು ಯಾವ ರೀತಿ ಬದುಕಬೇಕು ಅನ್ನೋದನ್ನ ಅರ್ಥಗರ್ಭಿತವಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ. ಹಾಗಾಗಿ ಯಾವುದೇ ರೀತಿ ಬೇರೆಯವ್ರ ಸುದ್ದಿಗೆ ಹೋಗೋದಿಲ್ಲ ಸ್ನೇಹಿತರೆ. ಅದೇ ರೀತಿ ನಾನು ಕೂಡ ಅವಳಿಗೆ ಬುದ್ಧಿಯನ್ನ ಹೇಳಿದ್ದೆ. ಯಾಕಂದ್ರೆ ಕಣ್ಣಿಗೆ ಕಾಣದೇ ಇರೋ ಊರಲ್ಲಿ ಇರ್ತಾರಲ್ವಾ, ಆ ಸಮಯದಲ್ಲಿ ಎಲ್ಲಿ ಏನ್ ಬೇಕಾದ್ರೂ ನಡಿಬೋದು. ಆದ್ರೆ ನಾವಿಲ್ಲಿ ಅವರ ಪರವಾಗಿ ಒಂದು ಪ್ರಾರ್ಥನೆಯನ್ನ ಮಾಡ್ತಾ ಇದೀವಿ ಅಂದ್ರೆ, ಆ ಗುರುವನ್ನ ನಂಬಿದೀವಿ ಅಂದ್ರೆ ಖಂಡಿತ ಆ ಬಾಬಾ ನಮ್ಮ ಮಕ್ಕಳ ರಕ್ಷಣೆಯನ್ನ ಮಾಡೇ ಮಾಡ್ತಾರೆ ಅಂತ ಹೇಳಿ ನಾನು ಎಷ್ಟೋ ವಿಡಿಯೋಗಳಲ್ಲಿ ಹೇಳಿದ್ದೀನಿ ಸ್ನೇಹಿತರೆ. ಅದೇ ರೀತಿ ಅವಳು ಕೂಡ ಅವಳ ಕಾಲೇಜಲ್ಲಿ ಎಷ್ಟು ಬೇಕೋ ಅಷ್ಟು ರೀತಿಯಲ್ಲಿ ಫ್ರೆಂಡ್ಸ್ ಅನ್ನ ಮಾಡ್ಕೊಂಡು ಅದೇ ರೀತಿ ಅವಳು ವಿದ್ಯಾಭ್ಯಾಸವನ್ನ ಮುಂದುವರಿಸಿದಾಳೆ ಸ್ನೇಹಿತರೆ. ಇದು ಮೂರನೇ ವರ್ಷ ಕಂಪ್ಲೀಟ್ ಆಗಿದೆ. ನಾಲ್ಕನೇ ವರ್ಷ ಈಗ ಅವಳು ಫಿಸಿಯೋಥೆರಪಿಯನ್ನ ಮಾಡ್ತಾ ಇದ್ದಾಳೆ. ಅವಳು ಏನು ಸಣ್ಣೋಳಿದ್ದಾಗಿಂದ ಕ್ರಿಕೆಟ್ ಅನ್ನ ಕಲ್ತೋಳಲ್ಲ, ಆಡ್ದೋಳು ಅಲ್ಲ.
ಆದ್ರೆ ಆ ಕಾಲೇಜಿಗೆ ಹೋದ್ಮೇಲೆ ಈಗ ಮೂರನೇ ವರ್ಷದಲ್ಲಿ ಅವಳಿಗೆ ಎಲ್ಲರೂ ಫ್ರೆಂಡ್ಸು ಒತ್ತಾಯ ಮಾಡಿ ನೀನು ಬರಬೇಕು ಆಡ್ಲಿಕ್ಕೆ ಅಂತ ಹೇಳಿ ಕರೆದ್ರಂತೆ. ಅವಳು ಕೂಡ ಚೆನ್ನಾಗಿ ಆಡಿ ತೋರಿಸಿದಾಳೆ. ಅದಕ್ಕೆ ನೀನು ತುಂಬಾ ಚೆನ್ನಾಗಿ ಆಡ್ತೀಯ ಅಂತ ಹೇಳಿ ಅವಳನ್ನ ಕ್ರಿಕೆಟ್ ಟೀಮಿಗೆ ಆಯ್ಕೆಯನ್ನ ಮಾಡ್ಕೊಂಡಿದ್ರು. ಹಾಗೆ ಮಂಗಳೂರಿಗೆ ಹೋಗಿದ್ರು. ಮಂಗಳೂರಲ್ಲಿ ಆಟ ಆಡಿದಾಗ ಅವರು ಸೋತ್ರು. ಆಗ ನನ್ನ ಮಗಳು ತುಂಬಾ ಅಳ್ತಾ ಅಳ್ತಾ ನನಗೆ ಫೋನ್ ಮಾಡಿದ್ಲು, ಅಮ್ಮ ಇದೇ ಮೊದಲು ನಾನು ಆಟಕ್ಕೆ ಸೇರಿದ್ದೆ, ಆಟ ಆಡ್ಲಿಕ್ಕೆ ಅಂತ ಹೋಗಿದ್ದೆ, ನಾನು ಬಾಬನಲ್ಲಿ ಬಹಳ ಪ್ರಾರ್ಥನೆಯನ್ನ ಮಾಡಿದ್ದೆ, ಆದ್ರೂ ಕೂಡ ನಾನು ಸೋತ್ಬಿಟ್ನಮ್ಮ ಅಂತೇಳಿ ತುಂಬಾ ಅಳ್ತಾ ಇದ್ಲು ಸ್ನೇಹಿತರೆ. ಆಗ ನಾನು ಒಂದೇ ಮಾತು ಹೇಳಿದ್ದು, ಸೋಲು ಗೆಲುವಿನ ಮೆಟ್ಟಿಲು, ಸೋಲ್ದೆ ನಮ್ಮ ಜೀವನದಲ್ಲಿ ನಾವು ಗೆಲ್ಲಿಕ್ಕೆ ಸಾಧ್ಯನೇ ಇಲ್ಲಮ್ಮ. ನಾವು ಗೆಲ್ಬೇಕು, ಗೆಲುವಿನ ಸಂತೋಷವನ್ನ ನಮ್ಮ ಜೀವನದಲ್ಲಿ ಅನುಭವಿಸ್ಬೇಕು ಅಂದ್ರೆ ಮೊದಲು ನಾವು ಸೋಲಿನ ಅನುಭವವನ್ನ, ದುಃಖವನ್ನ ಅನುಭವಿಸ್ಲೇಬೇಕು. ಹೆದರಬೇಡ, ಮುಂದಿನ ಸರಿ ನಿನಗೆ ಬಾಬಾ ಖಂಡಿತ ಗೆಲುವನ್ನ ಕೊಟ್ಟೇ ಕೊಡ್ತಾರೆ. ಯಾಕಂದ್ರೆ ನೀನ್ ಇನ್ನೂ ಹೊಸದಾಗಿ ಆಟ ಆಡ್ತಾ ಇದೀಯ, ನಿನಗಿಂತ ಎಷ್ಟೋ ಜನ ಶ್ರಮ ಪಟ್ಟು ಅಲ್ಲಿ ಆಟ ಆಡ್ಲಿಕ್ಕೆ ಬಂದಿರ್ತಾರಲ್ವಾ ಕಲ್ತೋರು, ಎಷ್ಟೆಷ್ಟೋ ವರ್ಷ ಪ್ರಾಕ್ಟೀಸ್ ಇರುತ್ತೆ ಅವರಿಗೆ, ಅವರು ಅವರ ಪರಿಶ್ರಮಕ್ಕೂ ಫಲ ಕೊಡ್ಬೇಕಲ್ಲ ಭಗವಂತ. ಹಾಗಾಗಿ ಅವ್ರು ಗೆದ್ದಿದ್ದಾರೆ ಅನ್ಕೋ. ಈಗಿನೂ ನೀನ್ ಸೇರ್ಕೊಂಡಿದೀಯಾ, ಈ ಸರಿ ನೀನು ಸೋತಿದೀಯಾ, ಈ ಸರಿ ನೀನ್ ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡು, ಮುಂದಿನ ಸರಿ ನಿನಗೆ ಖಂಡಿತ ಗೆಲುವು ಸಿಗತ್ತೆ ಅಂತ ಹೇಳಿ ನಾನು ಅವಳಿಗೆ ಭರವಸೆಯನ್ನ ನೀಡಿದ್ದೆ. ಬಾಬಾರವರನ್ನ ನಂಬಿ ನಡೀತಾ ಇದೀವಿ ಅಂದ್ರೆ ಅವರು ನಮ್ಗೆ ಏನೇ ಕೊಟ್ಟರು ಅದು ಒಳ್ಳೇದೇ ಆಗಿರತ್ತೆ. ಆ ಭರವಸೆ ನಮ್ಗೆ ಇರ್ಬೇಕಮ್ಮ. ಆ ರೀತಿ ಏನು ಅಳಕ್ ಹೋಗ್ಬೇಡ, ಸಮಾಧಾನ ಮಾಡ್ಕೋ ಅಂತೇಳಿ ನಾನು ಸಮಾಧಾನ ಮಾಡಿದ್ದೆ. ಈ ಸಾರಿ ಮತ್ತೆ ಅವಳಿಗೆ ಒಂದು ಅವಕಾಶ ಸಿಕ್ಕಿತ್ತು. ಇದೇ ತಿಂಗಳಲ್ಲಿ ಅವಳಿಗೆ ಬೆಂಗಳೂರಲ್ಲೇ ಕ್ರಿಕೆಟ್ ಟೂರ್ನಮೆಂಟ್ ಇಟ್ಟಿದ್ರು ಸ್ನೇಹಿತರೆ. ಹಾಗೆ ಅವಳು ಬೆಳಗ್ಗೆನೆ ನನಗೆ ಫೋನ್ ಮಾಡಿ ಹೇಳಿದ್ಲು, ಅಮ್ಮ ನೀನ್ ಪ್ರಾರ್ಥನೆ ಮಾಡ್ಕೊಳಮ್ಮ ಬಾಬಾನ ಹತ್ರ ಅಂತ ಹೇಳಿ ಹೇಳಿದ್ಲು. ನಾನು ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ದೆ. ಬಾಬಾ ಕೂಡ ಬಲಗಡೆಯಿಂದ ನನಗೆ ಪ್ರಸಾದವನ್ನ ಕೊಟ್ಟಿದ್ರು. ಆದ್ರೂ ಕೂಡ ನಾನು ಅವಳ ಹತ್ರ ಹೇಳಿದ್ದಿಲ್ಲ, ನೀನ್ ಚೆನ್ನಾಗ್ ಆಟ ಆಡಮ್ಮ, ಪರಿಶ್ರಮ ಪಡು, ಬಾಬನ್ ಮೇಲೆ ವಿಶ್ವಾಸ ಇಡು, ನಿನ್ ಮೇಲೆ ನಿನಗೆ ಮೊದಲು ನಂಬಿಕೆ ಇರ್ಲಿ, ನಾವು ಗೆದ್ದೇ ಗೆಲ್ತೀವಿ, ಸೋಲ್ತೀನಿ ಅಂತ ಹೇಳಿ ನೀನ್ ಅನ್ಕೊಳ್ಬೇಡ, ಗೆದ್ದೇ ಗೆಲ್ತೀವಿ, ಪರಿಶ್ರಮ ಪಟ್ಟೇ ಪಡ್ತೀನಿ, ಆ ಪರಿಶ್ರಮಕ್ಕೆ ಬಾಬಾ ಖಂಡಿತ ಫಲ ಕೊಟ್ಟೇ ಕೊಡ್ತಾರೆ ಅನ್ನೋ ದೃಢವಾದ ನಂಬಿಕೆಯಲ್ಲಿ ಆಡು, ಖಂಡಿತ ಒಳ್ಳೇದಾಗತ್ತೆ. ಯಾವುದೇ ಕಾರಣಕ್ಕೂ ಸೋಲ್ತೀವಿ ಅನ್ನೋ ಶಬ್ದವನ್ನ ನೀನ್ ಮನಸ್ಸಿಂದ ತೆಗೆದ್ಬಿಡು. ಯಾಕಂದ್ರೆ ನಮ್ಮ ಶಬ್ದಗಳಿಗೆ ಬಹಳ ಮಹತ್ವ ಇರುತ್ತೆ. ಹಾಗಾಗಿ ಪದೇ ಪದೇ ನನ್ನಿಂದ ಆಗಲ್ಲ, ಸೋಲ್ತೀವಿ, ಈ ರೀತಿ ವಿಚಾರಗಳನ್ನ ಮಾಡಬಾರ್ದು. ಹಾಗೆ ನಾನು ಇದೇ ಫಸ್ಟ್ ಆಟ ಆಡ್ಲಿಕ್ಕೆ ಬಂದಿದ್ದೀನಿ, ಇದೇ ಎರಡನೇ ಸರಿ ಆಟ ಆಡ್ಲಿಕ್ಕೆ ಬಂದಿದ್ದೀನಿ, ಅವರಷ್ಟು ಚೆನ್ನಾಗಿ ನನಗೆ ಆಟ ಆಡ್ಲಿಕ್ಕೆ ಬರೋದಿಲ್ಲ, ಹಾಗಾಗಿ ನಾನು ಎಲ್ಲಿ ಸೋತ್ಬಿಡ್ತೀನೋ ಏನೋ ಅನ್ನೋ ಭಾವವನ್ನ ಇಟ್ಕೊಳ್ಬೇಡ. ಯಾಕಂದ್ರೆ ಶಬ್ ನಾವು ಆಡುವ ಪ್ರತಿಯೊಂದು ಶಬ್ದಗಳಿಗೆ ಬಹಳ ಶಕ್ತಿ ಇರುತ್ತೆ. ಹಾಗಾಗಿ ಆ ರೀತಿ ಅನ್ಕೋಬೇಡ. ಬಾಬನ್ ಮೇಲೆ ಭರವಸೆ ಇಡು, ಹಾಗೆ ನಿನ್ನ ಆತ್ಮವಿಶ್ವಾಸದ ಮೇಲೂ ನಂಬಿಕೆ ಇಟ್ಟು ನೀನು ಆಟ ಆಡು, ಖಂಡಿತ ಪರಿಶ್ರಮ ಪಡ್ರಿ, ಎಲ್ಲರೂ ಸೇರಿ ಖಂಡಿತ ಗೆಲುವಾಗತ್ತೆ. ಯಾಕಂದ್ರೆ ನಿನ್ನೊಬ್ಬಳ ಪರಿಶ್ರಮದಿಂದ ಗೆಲುವು ಸಿಗೋದಿಲ್ಲ. ಆಟದಲ್ಲಿ ಎಷ್ಟು ಜನ ಭಾಗವಹಿಸ್ತೀರೋ ಅವರೆಲ್ಲರೂ ಪಡ್ಲೇಬೇಕು. ನೀವು ಎಲ್ಲರೂ ಗೆಲುವಿಗಾಗಿ ಹೋರಾಟ ನಡೆಸ್ಬೇಕೇ ಹೊರತು ನಾನ್ ಮಾತ್ರ ಚೆನ್ನಾಗ್ ಆಡ್ತೀನಿ, ನಾನ್ ಚೆನ್ನಾಗ್ ಆಡ್ತೀನಿ, ಅವ್ರು ಚೆನ್ನಾಗ್ ಆಡಲ್ಲ ಅನ್ನೋ ಭಾವವನ್ನು ಹೊಂದಿರಬಾರ್ದಮ್ಮ. ಎಲ್ಲರೂ ಒಂದೇ ಭಾವದಿಂದ, ಒಂದೇ ನಿರ್ಧಾರದಿಂದ ನಾವು ಗೆಲ್ಲೇಬೇಕು ಅನ್ನುವ ಒಂದು ವಿಶ್ವಾಸದಿಂದ ಆಡ್ರಿ, ಖಂಡಿತ ಗೆಲ್ತೀರಾ ಅಂತ ಹೇಳಿ ನಾನು ಅಷ್ಟೇ ಹೇಳಿದ್ದೆ ಸ್ನೇಹಿತರೆ. ಅವತ್ತು ಬೆಳಗ್ಗೆ ಎಲ್ಲ ಮಾತಾಡಿ ಇಟ್ಟಿದ್ದೆ. ಅವಳಿಗೆ ಆಟ ಹನ್ನೆರಡು ಗಂಟೆಗಿತ್ತು. ಅವಳು ಕರೆಕ್ಟಾಗಿ ಒಂದೂವರೆಗೆ ನನಗೆ ಫೋನ್ ಮಾಡಿದ್ಲು, ಅಮ್ಮ ನಾವು ಗೆದ್ವಿ ಆಟದಲ್ಲಿ, ನಮ್ಗೆ ಮೆಡಲ್ಲು ಕೊಟ್ರು, ಹಾಗೆ ಅವರಿಗೆ ಟ್ರೋಫಿ ಕೂಡ ಕೊಟ್ರು. ಹಾಗೆ ಅವರು ಆಟದಲ್ಲಿ ಗೆದ್ದ ಅಮೌಂಟು ಹದಿನೈದು ಸಾವಿರ ಆಗಿತ್ತು ಸ್ನೇಹಿತರೆ. ಅಲ್ಲೂ ದುಡ್ಡು ಟ್ರೋಫಿ ಅದು ಲೆಕ್ಕಕ್ಕೆ ಬರಲ್ಲ, ಆದ್ರೆ ಗೆಲುವಿರುತ್ತಲ್ಲ ಅದು ಜೀವನದುದ್ದಕ್ಕೂ ಅವರ ಮನದಲ್ಲಿ ಅಚ್ಚಳಿಯದೆ ಉಳಿಯುತ್ತಲ್ವಾ. ಆ ಸಂತೋಷವನ್ನ ಯಾರೂ ತಂದ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನನ್ಗೂ ಕೂಡ ತುಂಬಾ ಸಂತೋಷ ಆಯ್ತು. ನಾನು ಹೇಳ್ಬೋದಿತ್ತು ಬಾಬಾ ಪ್ರಸಾದ ಕೊಟ್ಟಿದ್ದಾರೆ, ನೀನ್ ಗೆಲ್ತೀಯ ಆಡು ಅಂತ ಹೇಳಿ. ಆದ್ರೆ ನಾನು ಆ ರೀತಿ ಹೇಳಿಲ್ಲ. ಬಾಬಾನ ಆಶೀರ್ವಾದ ಸಂಪೂರ್ಣವಾಗಿದೆ, ಗೆಲ್ತೀರಾ, ಗೆದ್ದೇ ಗೆಲ್ತೀನಿ, ಗೆದ್ದೇ ಗೆಲ್ತೀವಿ, ನಾವು ಪರಿಶ್ರಮ ಪಡೋಣ, ಎಲ್ಲಿ ವಿಶ್ವಾಸದಿಂದ ಆಡ್ರಿ, ಖಂಡಿತ ಗೆಲುವಾಗತ್ತೆ ಅಂತೇಳಿ ಭರವಸೆ ಕೊಟ್ಟಿದ್ದೆ. ಹಾಗೆ ಬಾಬಾ ಎಂದಿಗೂ ನಿಮ್ಮ ಕೈಯನ್ನ ಬಿಡೋದಿಲ್ಲಮ್ಮ, ನೀನ್ ನಂಬಿದೀಯಾ, ನೀನ್ ಎಷ್ಟರ ಮಟ್ಟಿಗೆ ಬಾಬಾರವನ್ನ ನಂಬಿದೀಯ ಅನ್ನೋ ಒಂದು ಪರೀಕ್ಷೆ ಕೂಡ ಇದಾಗಿರತ್ತೆ. ಹಾಗಾಗಿ ನೀನು ಅದೇ ವಿಶ್ವಾಸದಿಂದ ಬಾಬಾರವರಲ್ಲಿ ಪೂರ್ಣವಾಗಿ ನಿನ್ನ ವಿಶ್ವಾಸವನ್ನ ಶರಣಾಗಿಸು, ಆಡು, ಖಂಡಿತ ಒಳ್ಳೇದಾಗತ್ತೆ ಅಂತ ಹೇಳಿದೆ. ಗೆದ್ದಿದ್ದಾಳೆ ಸ್ನೇಹಿತರೆ, ನನಗೂ ಕೂಡ ತುಂಬಾ ಖುಷಿ ಆಯ್ತು. ಈ ಗೆಲುವು ನಮ್ದಲ್ಲ, ಈ ಗೆಲುವು ಬಾಬಾರವರು ಕೊಟ್ಟಿದ್ದು ಸ್ನೇಹಿತರೆ. ಗೆಲುವನ್ನ ನಿಮ್ ಜೊತೆ ಕೂಡ ಹಂಚ್ಕೊಳ್ಬೇಕು ಅಂತ ಅನಿಸ್ತು, ಹಾಗಾಗಿ ಹಂಚ್ಕೊಂಡೆ. ಅಂದ್ರೆ ನಮ್ಮ ಜೀವನದಲ್ಲಿ ನಾವು ಪರಿಶ್ರಮ ಪಡ್ಬೇಕು, ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ಬೇಕು. ಹಾಗೆ ನಾವು ಯಾವಾಗ್ಲೂ ನೆಗೆಟಿವ್ ಆಗಿ ಯೋಚಿಸಬಾರ್ದು, ನೆಗೆಟಿವ್ ಆಗಿ ಮಾತಾಡಬಾರ್ದು. ನಾವು ಆಡುವ ಶಬ್ದಗಳಿಗೆ ಬಹಳ ಶಕ್ತಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಯಾರಿಗಾಗ್ಲಿ ಬೈಯೋದಾಗ್ಲಿ, ಪದೇ ಪದೇ ಕೆಟ್ಟದಾಗಿ ಮಾತಾಡೋದಾಗ್ಲಿ, ಕೆಟ್ಟಾಗಿ ಯೋಚಿಸೋದಾಗ್ಲಿ, ಯಾವುದೇ ಕಾರಣಕ್ಕೂ ನಕಾರಾತ್ಮಕ ವಿಚಾರಗಳನ್ನ ನಮ್ಮ ಮನಸ್ಸಲ್ಲಿ ತುಂಬಿಕೊಂಡು ನನ್ನಿಂದ ಏನೂ ಆಗೋದಿಲ್ಲ, ನಾನೇನೂ ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ, ನಮ್ಗೆ ಗೆಲುವು ಅನ್ನೋದೇ ಇಲ್ಲ, ನಮ್ಮ ಜೀವನದಲ್ಲಿ ನಾನು ಏನೂ ಪಡ್ಕೊಳ್ಳಿಕ್ಕೆ ಸಾಧ್ಯನೇ ಆಗೋದಿಲ್ಲ ಅನ್ನುವ ವಿಚಾರವನ್ನ ನಾವು ಪದೇ ಪದೇ ಮನಸ್ಸಿಗೆ ಆ ವಿಚಾರವನ್ನ ಮುಟ್ಟಿಸ್ಬಾರ್ದು. ಯಾಕಂದ್ರೆ ನಮ್ಮ ಸುಪ್ತ ಮನಸ್ಸು ನಾವು ಮಲಗಿದ ನಂತರ ಜಾಗೃತಗೊಳ್ಳುತ್ತೆ. ಅದೇ ನಮ್ಗೆ ಅಂದ್ರೆ ನಮ್ಮ ಅವಚೇತನ ಮನಸ್ಸಿರುತ್ತಲ್ಲ, ಅದು ನಾವು ಏನನ್ನ ಪದೇ ಪದೇ ಯೋಚಿಸ್ತೀವೋ ಅದನ್ನೇ ಕೊಡುತ್ತೆ ಅಂತ ಹೇಳಿ ಹೇಳಿದೀನಿ ಸ್ನೇಹಿತರೆ. ಇದೇ ನಮ್ಮ ದೇಹದ ರಚನೆ ಆಗಿರುತ್ತೆ. ಶಕ್ತಿಯನ್ನ ನಮ್ಮ ಸುತ್ತಮುತ್ತ ಪರಿಸರ ವಾತಾವರಣ ಹೊಂದಿರುತ್ತೆ ಸ್ನೇಹಿತರೆ. ನಾವು ನಕಾರಾತ್ಮಕವಾಗಿ ಚಿಂತಿಸ್ತಾ ಇದೀವಿ ಅಂದ್ರೆ ಅದೇ ನಮ್ಮನ್ನ ಆವಾಹನೆ ಮಾಡ್ಕೊಳ್ಳುತ್ತೆ. ಹಾಗೆ ನಾವು ಸಕಾರಾತ್ಮಕವಾಗಿ ಚಿಂತಿಸ್ತಾ ಇದೀವಿ ಅಂದ್ರೆ ಅದು ಕೂಡ ನಮ್ಮಲ್ಲಿ ಆವಾಹನೆ ಆಗತ್ತೆ ಸ್ನೇಹಿತರೆ. ಹಾಗಾಗಿ ನಾವ್ ಯಾವಾಗ್ಲೂ ಯಾವಾಗ್ಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಬೇಕು. ಆದಷ್ಟು ಸಕಾರಾತ್ಮಕವಾಗಿ ನಮ್ಮನ್ನ ನಾವು ಆತ್ಮವಿಶ್ವಾಸದಿಂದ ಜಾಗೃತಗೊಳಿಸ್ಕೊಳ್ಬೇಕೇ ಹೊರತು ಯಾವತ್ತಿಗೂ ನಾವು ಸೋಲ್ತೀವಿ, ನಮ್ಮಿಂದ ಏನೂ ಆಗೋದಿಲ್ಲ, ನಮ್ ಜೀವನ ಇಷ್ಟೇ, ನಮ್ಮ ಹಣೆ ಬರಹ ಇಷ್ಟೇ ಅಂತೇಳಿ ನಮ್ಮನ್ನ ನಾವು ತಿಳಿಕೊಳ್ಳುವ ಕೆಲಸವನ್ನ ಮಾಡ್ಲೇಬಾರ್ದು. ಭಗವಂತ ನಮ್ಮ ಸೃಷ್ಟಿಯನ್ನ ಮಾಡಿದಾನೆ ಅಂದ್ರೆ ಕಣ್ ಖಂಡಿತ ಅದಕ್ಕೊಂದು ಒಳ್ಳೆಯ ಕಾರಣ ಇದ್ದೇ ಇರುತ್ತೆ. ನಮ್ಮಿಂದನೂ ಇಲ್ಲಿ ಕೆಲವು ಸಾಧನೆಗಳು ಆಗೇ ಆಗ್ತವೆ ಅನ್ನುವ ದೃಢ ವಿಶ್ವಾಸದೊಂದಿಗೆ ನಾವು ಜೀವನ ಸಾಗಿಸ್ಬೇಕು. ಅದೇ ರೀತಿ ನಾವು ಜೀವನವನ್ನ ಚಾಲೆಂಜ್ ಆಗಿ ತಗೊಳ್ಬೇಕು ಸ್ನೇಹಿತರೆ. ಆಗ ಮಾತ್ರ ನಾವು ಜೀವನದಲ್ಲಿ ಏನನ್ನಾದ್ರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಅದೇ ನಾವು ನಮ್ಮ ಹಣೆ ಬರಹ ಇಷ್ಟೇ, ಇದೇ ನನ್ನ ಜೀವನ, ಇದೇ ನನ್ಗೆ ಬರೀ ಸೋಲೆ ಸೋಲೆ ಆಗೋದು, ಈಗ ಹೋದ್ರೂ ಅದ್ರಲ್ಲಿ ನನಗೆ ಸೋಲೆ ಸಿಗತ್ತೆ, ನನ್ನ ಜೀವನದಲ್ಲಿ ನನಗೆ ಯಾವತ್ತೂ ಒಳ್ಳೇದಾಗೋಲ್ಲ, ನಂಗೆ ಸಿಗೋದೆಲ್ಲ ಕೆಟ್ಟದ್ದೇ ಸಿಗತ್ತೆ, ಈ ರೀತಿಯಾಗಿ ನಾವು ಅಂದ್ಕೊಂಡಾಗ ನಾವು ಅದನ್ನೇ ಬರ ಮಾಡ್ಕೊಳ್ತಾ ಇರ್ತೀವಿ. ಯಾಕಂದ್ರೆ ನಾವು ಆಡುವ ಪ್ರತಿಯೊಂದು ಶಬ್ದಗಳಿಗೂ, ಯೋಚನೆ ಮಾಡುವ ಪ್ರತಿಯೊಂದು ಯೋಚನೆಗಳಿಗೂ ಅದರದ್ದೇ ಆದ ಒಂದು ಸೆಳೆತ ಅನ್ನೋದಿರುತ್ತೆ ಸ್ನೇಹಿತರೆ, ಊರ್ಜೆ ಅನ್ನೋದಿರುತ್ತೆ. ಅದು ಅದನ್ನೇ ನಮ್ಮ ಹತ್ರ ಸೆಳೆದುಕೊಳ್ಳುತ್ತೆ, ಆ ವಿಚಾರಗಳನ್ನೇ ಸೆಳೆದುಕೊಳ್ಳುವ ಶಕ್ತಿಯನ್ನ ಹೊಂದಿರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ಕೆಟ್ಟದಾಗಿ ಮಾತಾಡೋದಾಗ್ಲಿ, ಕೆಟ್ಟದಾಗಿ ಯೋಚನೆ ಮಾಡೋದಾಗ್ಲಿ, ನಮ್ಮನ್ನ ನಾವು ಹಂಗಿಸ್ಕೊಳ್ಳೋದಾಗ್ಲಿ, ನಮ್ಮಿಂದ ಏನೂ ಆಗೋದಿಲ್ಲ ಅನ್ನುವ ವಿಚಾರವನ್ನ ನಮ್ಮ ಮನಸ್ಸಲ್ಲಿ ತುಂಬಿ ತುಂಬಿಸ್ಕೊಳ್ಳೋದಾಗ್ಲಿ ಮಾಡಕ್ಕೆ ಹೋಗ್ಲೇಬಾರ್ದು ಸ್ನೇಹಿತರೆ.
ಈ ತಪ್ಪುಗಳನ್ನ ಮೊದಲು ನಾವು ತಿದ್ಕೊಂಡ್ರೆ ಖಂಡಿತ ನಮ್ಮ ಜೀವನದಲ್ಲಿ ಒಳ್ಳೇದಾಗೇ ಆಗತ್ತೆ. ನಾವು ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ದಿನನಿತ್ಯ ಮಾಡಬೇಕು. ನಮ್ಮಿಂದಲೂ ಎಲ್ಲ ಒಳ್ಳೆಯ ಸಾಧನೆಗಳಾಗ್ತವೆ. ಭಗವಂತ ನಮ್ಮನ್ನ ಸೃಷ್ಟಿ ಮಾಡಿದಾನೆ ಅಂದ್ರೆ ಒಂದಲ್ಲ ಒಂದು ಒಳ್ಳೆಯ ಉದ್ದೇಶದಿಂದ, ಕಾರಣದಿಂದ ನಮ್ಮ ಸೃಷ್ಟಿಯಾಗಿದೆ. ಅದಕ್ಕೆ ತಕ್ಕ ಹಾಗೆ ನಾವು ಜೀವನವನ್ನ ಸ್ವೀಕರಿಸಬೇಕು, ಒಳ್ಳೆಯದನ್ನೇ ಬಯಸ್ಬೇಕು, ಒಳ್ಳೆಯದನ್ನ ಪಡೀಲಿಕ್ಕೆ ಹಂಬಲಿಸ್ಬೇಕು. ಏನಾದ್ರೂ ಒಂದು ಇಲ್ಲಿ ಸಾಧನೆ ಮಾಡಬೇಕು. ಅದು ಯಾವುದೇ ಒಂದು ಸಾಧನೆ ಆಗಿರ್ಲಿ, ನಾವು ಸಾಧನೆ ಮಾಡೇ ಮಾಡ್ತೀವಿ ಅನ್ನೋ ಒಂದು ಆತ್ಮವಿಶ್ವಾಸವನ್ನ ಹೊಂದಿದಾಗ ಮಾತ್ರ ನಮ್ಮ ಜೀವನದಲ್ಲಿ ನಮ್ಮ ಕನಸುಗಳು ಈಡೇರ್ಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಅಂದ್ರೆ ಈ ಬ್ರಹ್ಮಾಂಡ, ಈ ಪ್ರಕೃತಿ, ಆ ಭಗವಂತ ನಮಗೆ ಸ್ಪಂದಿಸ್ಲಿಕ್ಕೆ ಶುರು ಮಾಡ್ತಾರೆ ಸ್ನೇಹಿತರೆ. ಅಂದ್ರೆ ನಾವು ಒಳ್ಳೇದನ್ನ ಬಯಸ್ತಾ ಇದೀವಿ, ಒಳ್ಳೇದನ್ನೇ ಮಾಡ್ತಾ ಇದೀವಿ, ಒಳ್ಳೆಯ ಉದ್ದೇಶವನ್ನ ಹೊಂದಿದೀವಿ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಒಂದು ಒಳ್ಳೆಯ ಗೆಲುವನ್ನ ಬಯಸ್ತಾ ಇದೀವಿ ಅಂದ್ರೆ ಖಂಡಿತ ಈ ಗುರು, ಈ ಪ್ರಕೃತಿ ನಮಗೆ ಸ್ಪಂದಿಸೇ ಸ್ಪಂದಿಸುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಮಕ್ಕಳೇ ಆಗ್ಲಿ, ನಿಮ್ಮ ಮಕ್ಕಳೇ ಆಗ್ಲಿ, ಯಾವುದರಲ್ಲೇ ಆಗ್ಲಿ, ಅವರು ಒಂದು ಎಕ್ಸಾಮಲ್ಲೇ ಆಗ್ಲಿ ಫೇಲ್ ಆಗಿದ್ರು ಅಂತ ಅಂದ್ರೆ, ಇಲ್ಲ ಅಂದ್ರೆ ಒಂದು ಆಟದಲ್ಲಿ ಸೇರ್ಕೊಂಡಿದ್ದಾರೆ ಅಂದ್ರೆ, ಅಲ್ಲಿ ಸೋಲಾಯ್ತು ಅಂದ್ರೆ ನಾವ್ ಯಾವತ್ತೂ ಅವರಿಗೆ ಹೀಯಾಳಿಸ್ಬಾರ್ದು. ಮುಂದೆ ಖಂಡಿತ ನಿನಗೆ ಗೆಲುವಾಗತ್ತೆ, ಗೆಲುವಿನ ಮೆಟ್ಟಿಲೇ ಸೋಲು. ಹಾಗಾಗಿ ಒಂದು ಗೆಲುವು ನಮಗೆ ಸಂತೋಷ ಕೊಡುತ್ತೆ ಅಂದ್ರೆ ಒಂದು ಸೋಲು ಕೂಡ ನಮಗೆ ಜೀವನದುದ್ದಕ್ಕೂ ಒಂದು ಪಾಠವನ್ನ ಕಲಿಸುತ್ತೆ, ನಮ್ಮಲ್ಲಿ ಆತ್ಮವಿಶ್ವಾಸನ ಹೆಚ್ಚಿಸುತ್ತೆ ಅಂತೇಳಿ ನಮ್ಮ ಮಕ್ಕಳಿಗೆ ನಾವು ಭರವಸೆನ ತುಂಬಬೇಕು. ಹಾಗೆ ಓದಲ್ಲಿ ಹಿಂದಿದ್ದಾರೆ ಅಂದ್ರೆ ಅವ್ರಿಗೊಂದು ಪ್ರೇರಣಾತ್ಮಕ ವಿಚಾರಗಳನ್ನ ಆಗಾಗ ನಾವು ಭರವಸೆಯ ರೂಪದಲ್ಲಿ ಅವರಿಗೆ ತುಂಬ್ತಾ ಹೋಗ್ಬೇಕು. ನಿನ್ನಿಂದ ಆಗತ್ತಮ್ಮ, ನೀನು ಓದ್ತೀಯ, ಚೆನ್ನಾಗ್ ಓದ್ತೀಯ, ತುಂಬಾ ಚೆನ್ನಾಗ್ ಓದ್ತೀಯ, ತುಂಬಾ ಜಾಣೆ ಇದೀಯಾ ಅನ್ನುವ ಆ ಭರವಸೆಯ ಮಾತುಗಳನ್ನ ಅವರ ಎದುರಿಗೆ ಆಡ್ತಾ ಆಡ್ತಾ ಅವರಿಗೆ ನಾವು ಸ್ವಲ್ಪ ಸಮಯವನ್ನ ಕೊಟ್ಟು ಅವ್ರಿಗೆ ಯಾವ್ದಾದ್ರೂ ರೀತಿಯಲ್ಲಿ ನಮ್ಮಿಂದ ಸಹಾಯ ಆಗತ್ತಾ ಅಂತ ಹೇಳಿ ನಾವು ಅವರಿಗೆ ಸ್ಪಂದಿಸ್ಬೇಕು ಸ್ನೇಹಿತರೆ. ಆಗ ನಾವು ಅವರಿಗೆ ಬಲವಾಗಿ ನಿಂತು ಸ್ಪಂದಿಸಿದಾಗ ಅವರ ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ನಮ್ ಜೊತೆಗೆ ಯಾರೋ ಇದ್ದಾರೆ ಭರವಸೆ ಮೂಡಿಸ್ಲಿಕ್ಕೆ ಅನ್ನೋ ವಿಚಾರದ ಮೇಲೆ ಅವರು ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಮತ್ತೊಂದು ಭರವಸೆಯ ಹೆಜ್ಜೆಯನ್ನ ಇಡ್ಲಿಕ್ಕೆ ಸಾಧ್ಯ ಆಗತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಯಾವಾಗ್ಲೂ ಹೇಳ್ತೀನಿ, ನಮ್ಮ ಮಕ್ಕಳು ಎಲ್ಲೋ ದೂರದಲ್ಲಿ ಓದ್ತಾ ಇದ್ದಾರೆ, ಎಲ್ಲೋ ಬೇರೆ ಊರಲ್ಲಿ ಬೇರೆ ದೇಶದಲ್ಲಿ ಓದ್ತಾ ಇದ್ದಾರೆ ಅಂದ್ರೆ ನಾವಿಲ್ಲಿ ಏನು ದಿನನಿತ್ಯ ಒಂದು ಪೂಜೆ ಮಾಡಿ ಪ್ರಾಮಾಣಿಕವಾಗಿ ಗುರುವಿನಲ್ಲಿ ಪ್ರಾರ್ಥನೆ ಮಾಡ್ತೀವಲ್ಲ, ಆ ಪ್ರಾರ್ಥನೆಯ ಫಲ ಅವರಿಗೆ ಹೋಗಿ ಸಿಗ್ತಾನೆ ಇರತ್ತೆ ಸ್ನೇಹಿತರೆ. ಅವರ ರಕ್ಷಣೆ ಅಲ್ಲಿ ಆಗ್ತಾ ಇರತ್ತೆ. ಹಾಗಾಗಿ ಯಾವಾಗ್ಲೂ ಒಬ್ಬರಿಂದ ಬೈಸ್ಕೊಳ್ಳೋ ಕೆಲಸವನ್ನ ಯಾವತ್ತೂ ಮಾಡಬಾರ್ದು. ಒಬ್ಬರ ದುಃಖಕ್ಕೆ, ಒಬ್ಬರ ನೋವಿಗೆ ಕಾರಣರಾಗಬಾರ್ದು. ಯಾಕಂದ್ರೆ ಅದು ಕೂಡ ಅಷ್ಟೇ ಪ್ರಮಾಣದಲ್ಲಿ ನಮ್ಮನ್ನ ಬಂದು ತಲುಪುತ್ತೆ. ಹಾಗೆ ನಮ್ಗೆ ಯಾರೋ ಒಳ್ಳೇದನ್ನ ಬಯಸ್ತಾ ಇದ್ದಾರೆ ಅಂದ್ರೆ ಅದು ಕೂಡ ನಮ್ಗೆ ಒಂದು ಫಲದ ರೂಪದಲ್ಲಿ ಸಿಕ್ಕೇ ಸಿಗತ್ತೆ ಸ್ನೇಹಿತರೆ. ಹಾಗೆ ಅವಳು ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಸಾಯಿ ಸಚ್ಚರಿತ್ರೆ, ಹಾಗೆ ಆರತಿ ಹಾಡಿನ ಪುಸ್ತಕ ಮತ್ತೆ ಬಾಬಾರವರ ಫೋಟೋವನ್ನ ತಗೊಂಡು ಹೋಗಿದ್ಲು. ಹಾಗೆ ಅವಳು ಪ್ರತಿ ಗುರುವಾರ ಉಪವಾಸ ಮಾಡ್ತಾಳೆ. ಅಲ್ಲಿ ಬಾಬಾರವರ ಆರಾಧನೆಯನ್ನ, ಪೂಜೆಯನ್ನ, ದೇವಸ್ಥಾನಕ್ಕೆ ಹೋಗೋದು ಎಲ್ಲವನ್ನ ಮಾಡ್ತಾಳೆ ಸ್ನೇಹಿತರೆ. ತಾನಾಯ್ತು, ತನ್ನ ಕೆಲಸ ಆಯ್ತು, ತನ್ನ ಓದಾಯ್ತು. ಸಮಯ ಸಿಕ್ಕಾಗ್ಲೆಲ್ಲ ಉಪವಾಸ, ಬಾಬಾರವರ ಪೂಜೆ ಮತ್ತೆ ಓದಿನ ಕಡೆ ಗಮನ ಕೊಡ್ತಾಳೆ. ಎಷ್ಟಾಗತ್ತೋ ಅಷ್ಟು ಒಂದು ಸ್ನೇಹವನ್ನ ಬೆಳೆಸ್ಬೇಕು, ಅಷ್ಟರ ಮಟ್ಟಿಗೆ ಸ್ನೇಹವನ್ನ ಬೆಳೆಸ್ತಾಳೆ ಸ್ನೇಹಿತರೆ. ನಾವು ಕೂಡ ಅದನ್ನೇ ಅವಳಿಗೆ ಹೇಳಿ ಕಳಿಸಿರೋದು. ಕಾಣದ ಊರಿಗೆ ಹೋಗಿದೀಯಮ್ಮ, ಅಲ್ಲಿ ಎಲ್ಲಾ ಕಡೆನೂ ತಿರುಗೋ ಅಭ್ಯಾಸವನ್ನ ಇಟ್ಕೋಬೇಡ, ಯಾರು ಹೇಗಿರ್ತಾರೋ ಏನೋ ಗೊತ್ತಿಲ್ಲ, ಆ ಗುರು ನಿನ್ ಜೊತೆಗಿದ್ದಾರೆ ಇಲ್ಲ ಅಂತಲ್ಲ, ಅವ್ರು ಯಾವ ರೀತಿ ನಿನ್ನ ಜೀವನವನ್ನ ನಡೆಸ್ತಾರೋ ಅದೇ ರೀತಿ ಒಪ್ಕೊಂಡು ಒಳ್ಳೆಯ ಜೀವನವನ್ನ ಸ್ವೀಕರಿಸು, ನಿನ್ ಭವಿಷ್ಯ ಕೂಡ ಒಳ್ಳೆಯ ರೀತಿಯಲ್ಲಿ ಉಜ್ವಲವಾಗಿ ಸಿಗುತ್ತೆ ಅಂತಾನೆ ನಾವು ಅವಳಿಗೆ ಮಾರ್ಗದರ್ಶನ ಮಾಡಿ ಕಳಿಸಿದ್ವಿ. ಅದೇ ರೀತಿ ಮೂರನೇ ವರ್ಷ ಮುಗಿಸಿ ನಾಲ್ಕನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾಳೆ ಸ್ನೇಹಿತರೆ.
ಇನ್ನೊಂದು ವರ್ಷ ಓದಿದ್ಲು ಅಂದ್ರೆ ಅವಳು ಫಿಸಿಯೋಥೆರಪಿ ಡಾಕ್ಟರ್ ಆಗ್ತಾಳೆ. ಆ ಕಡೆ ಮತ್ತೆ ಎರಡು ವರ್ಷ ಅವಳು ಎಂ ಡಿ ಮಾಡ್ಬೇಕು ಸ್ನೇಹಿತರೆ. ಪ್ರಯತ್ನ ಮಾತ್ರ ನಮ್ದು, ಫಲ ಭಗವಂತನಿಗೆ ಬಿಟ್ಟಿದ್ದು. ಅವಳು ಅಲ್ಲಿ ಸುರಕ್ಷಿತವಾಗಿದ್ದಾಳೆ, ಒಳ್ಳೆ ರೀತಿಯಲ್ಲಿ ಓದಲ್ಲಿ ಮುಂದುವರಿತಾ ಇದ್ದಾಳೆ, ಒಳ್ಳೆದನ್ನ ಪಡ್ಕೊಳ್ತಾ ಇದ್ದಾಳೆ ಅಂದ್ರೆ ಖಂಡಿತ ಅದಕ್ಕೆಲ್ಲ ಕಾರಣ ಬಾಬಾನೇ. ಅವಳ ಜೊತೆಗೆ ಬಾಬಾ ಇದ್ದಾರೆ. ನಾನು ಕೂಡ ದಿನನಿತ್ಯ ಪ್ರಾರ್ಥನೆ ಮಾಡೋದು ಅದೇ, ಎಲ್ಲರಿಗೂ ಒಳ್ಳೇದನ್ನ ಮಾಡು, ನಿನ್ನನ್ನು ಯಾರೆಲ್ಲ ನಂಬಿದಾರೋ ಅವ್ರ ಭರವಸೆಯನ್ನ ಗೆಲ್ಸು ಬಾಬಾ ಅಂತಾನೆ ನಾನು ಯಾವಾಗ್ಲೂ ಬೆಳಗ್ಗೆ ಪ್ರಾರ್ಥನೆಯನ್ನ ಮಾಡ್ತೀನಿ. ನಾವು ಸಾಯಿ ಕುಟುಂಬದಲ್ಲಿ ಇದೀವಿ ಅಂದಾಗ ನೀವೆಲ್ಲರೂ ನನ್ನ ಹತ್ರ ನಿತ್ಯ ಯಾವ್ದಾವ್ದೋ ರೀತಿಯಲ್ಲಿ ಕಮೆಂಟ್ ಹಾಕಿ ನಮ್ ಕಷ್ಟ ಇದೆ, ದುಃಖ ಇದೆ ಅಂತೇಳಿ ಹೇಳ್ತಾನೆ ಇರ್ತೀರಿ. ನಾನು ಬೆಳಗ್ಗೆ ಎದ್ದು ಪೂಜೆ ಮಾಡ್ಬೇಕಾದ್ರೆ ಮೊದಲು ಬಾಬಾರಲ್ಲಿ ಪ್ರಾರ್ಥನೆ ಮಾಡೋದು ಇದನ್ನೇ. ನನ್ನ ಕುಟುಂಬಕ್ಕೆ ಅದ್ ಕೊಡು ಇದ್ ಕೊಡು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಿನ್ನನ್ನ ನಂಬಿ ತುಂಬಾ ಕುಟುಂಬಗಳಿದಾವೆ, ತುಂಬಾ ಜನರಿದ್ದಾರೆ, ಜನರು ಭರವಸೆಯನ್ನ ನಿನ್ನಲ್ಲಿ ಇಟ್ಟಿದ್ದಾರೆ ಬಾಬಾ, ಅವರ ಭರವಸೆಗಳನ್ನ ಉಳಿಸು, ಅವ್ರು ಮಾಡಿದ ಪ್ರಾರಬ್ಧ ಕೆಟ್ಟ ಕರ್ಮವನ್ನ ಕ್ಷಮಿಸಿ ಅವರನ್ನ ಜೀವನದಲ್ಲಿ ಉದ್ಧಾರ ಮಾಡಪ್ಪ, ಕೈ ಹಿಡಿದು ನಡೆಸಪ್ಪ ಅಂತಾನೆ ನಾನು ಪ್ರಾರ್ಥನೆಯನ್ನ ಮಾಡ್ಕೊಳ್ತೀನಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಾವು ಏನನ್ನ ಕೊಡ್ತೀವೋ ಅದೇ ನಮ್ಗೆ ಮರಳಿ ಸಿಗುತ್ತೆ ಅನ್ನೋದಕ್ಕೆ ಉದಾಹರಣೆ ಕೂಡ ಇದೇ ಆಗಿರುತ್ತೆ ಅಲ್ವಾ. ನಾನು ನಿಮ್ ಪರವಾಗಿ ಒಳ್ಳೇದನ್ನ ಬಾಬಾರ ಹತ್ರ ಕೇಳಿದ್ರೆ ನೀವು ಕೂಡ ನಿಮ್ಮ ಕುಟುಂಬ ಚೆನ್ನಾಗಿರ್ಲಿ ಅಂತೇಳಿ ನನ್ನ ಪರವಾಗಿ ನನಗೊಂದು ಆಶೀರ್ವಾದ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ಹೇಳೋದು ನಾವ್ ಏನ್ ಕೊಡ್ತೀವೋ ಕರ್ಮದ ಹೆಸರಲ್ಲಿ ಅದು ನಮ್ಗೆ ಮರಳಿ ಸಿಗುತ್ತೆ ಅಂತ ಹೇಳಿ. ಹಾಗಾಗಿ ಯಾವಾಗ್ಲೂ ನಕಾರಾತ್ಮಕವಾಗಿ ಯೋಚಿಸ್ಬೇಡ್ರಿ. ನಮ್ ಜೀವನ ಇಷ್ಟೇ, ನಮ್ಮ ಹಣೆ ಬರ ಇಷ್ಟೇ, ನಾವ್ ಇಷ್ಟೇ ಕಷ್ಟದಲ್ಲಿ ಹುಟ್ಟಿದೀವಿ, ಇಷ್ಟೇ ಕಷ್ಟದಲ್ಲಿ ಸಾಯ್ಬೇಕಾ, ನಮ್ಮ ಜೀವನ ಇಷ್ಟೇ, ನಾವು ಕಷ್ಟದಲ್ಲೇ ಹುಟ್ಟಿದೀವಿ, ಕಷ್ಟದಲ್ಲೇ ಸಾಯ್ತೀವಿ ಅಂತ ಹೇಳಿ ಯಾವತ್ತೂ ನಾವು ಒಪ್ಕೋಬಾರ್ದು. ಹಾಗೆ ನಮ್ಗೆ ತುಂಬಾ ಜನ ತೊಂದರೆ ಕೊಡ್ತಾರೆ, ಅವರನ್ನ ಎದುರಿಸಿ ನನ್ಗೆ ಬದುಕಕ್ಕೆ ಆಗ್ತಾ ಇಲ್ಲ, ಅವ್ರು ಹಾಗೆ ಆಡ್ಕೊಳ್ತಾರೆ ಹೀಗೆ ಆಡ್ಕೊಳ್ತಾರೆ ಅಂತ ಹೇಳಿ ನಾವು ಜೀವನ ಪೂರ್ತಿ ಇನ್ನೊಬ್ರ ಬಗ್ಗೆ ಯೋಚಿಸೋದನ್ನ ಮೊದ್ಲು ಬಿಟ್ಟು ನಾವು ಯಾರು ಏನೇ ಮಾತಾಡ್ಕೊಳ್ಳಿ, ನಮ್ಮ ಬೆನ್ನ ಹಿಂದೆ ಎಷ್ಟೇ ಜನ ಯಾವುದೇ ರೀತಿ ಮಾತಾಡ್ಕೊಳ್ಳಿ, ಅದಕ್ಕೂ ನಮಗೂ ಸಂಬಂಧ ಇರೋದಿಲ್ಲ. ಯಾಕಂದ್ರೆ ನಮ್ಮ ಉದ್ದೇಶ ಒಳ್ಳೇದಿದೆಯಾ, ನಾವು ಮಾಡ್ತಾ ಇರೋ ಕೆಲಸ ಸರಿಯಾಗಿದೆಯಾ, ನಾವು ಹೋಗ್ತಾ ಇರೋ ದಾರಿ ಸರಿಯಾಗಿದೆಯಾ, ನಮ್ಮ ಆಲೋಚನೆಗಳು ಸರಿ ಇದಾವ, ಅದ್ರ ಬಗ್ಗೆ ಮಾತ್ರ ನಾವು ಚಿಂತನೆ ಮಾಡ್ಬೇಕು. ಭಗವಂತನನ್ನ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಸದಾ ಅವನ ನಾಮಸ್ಮರಣೆಯನ್ನ ಮಾಡ್ತಾ ನಮ್ಮ ಜೀವನವನ್ನ ಸಾಗಿಸ್ಬೇಕು. ನಾವು ಭಗವಂತನ ಚಿಂತನೆಯನ್ನ ಮಾಡ್ತಾ ಇದೀವಿ ಅಂದಾಗ ನಮ್ಮ ಬೆನ್ನ ಹಿಂದೆ ನಿಂತು ಯಾರು ಚೂರಿ ಹಾಕೋ ಕೆಲಸ ಮಾಡ್ತಾರೆ, ಕೆಟ್ಟದನ್ನ ಬಯಸೋ ಕೆಲಸ ಮಾಡ್ತಾರೆ, ಅವರೆಲ್ಲರನ್ನ ಆ, ಆ ಗುರು ನಮ್ಮ ಬಾಬಾ ನೋಡ್ಕೊಂಡೇ ನೋಡ್ಕೊಳ್ತಾರೆ ಸ್ನೇಹಿತರೆ. ಆ ಭರವಸೆ ನಮ್ಮಲ್ಲಿದ್ದಾಗ ನಮ್ಮ ಜೀವನ ಪರಿಪೂರ್ಣವಾದ ಒಂದು ಅರ್ಥಗರ್ಭಿತವಾದ ನೆಮ್ಮದಿಯ ಸಂತೋಷದ ದಡವನ್ನ ಸೇರೇ ಸೇರತ್ತೆ ಸ್ನೇಹಿತರೆ. ಕರ್ಮಕ್ಕನುಸಾರವಾಗಿ ಅಂದ್ರೆ ನಮ್ಮ ಹಿಂದಿನ ಜನ್ಮದಲ್ಲಿ ನಾವು ಯಾವ ರೀತಿ ತಪ್ಪುಗಳನ್ನ ಮಾಡಿರ್ತೀವೋ ನಮ್ಗೆ ಗೊತ್ತಿರಲ್ಲ ಅಲ್ವಾ. ಸಂಚಿತ ಕರ್ಮದ ಹೆಸರಲ್ಲಿ ನಾವು ಅಲ್ಲಿ ಬುತ್ತಿಯನ್ನ ಕಟ್ಟಿಟ್ಟು ಬಂದಿರ್ತೀವಿ, ಅದನ್ನೇ ಈ ವರ್ತಮಾನದಲ್ಲಿ ಭೋಗಿಸೋದು ಸ್ನೇಹಿತರೆ. ಹಾಗಾಗಿ ನಾವು ನಮ್ಮ ಮುಂದಿನ ಭವಿಷ್ಯ ಚೆನ್ನಾಗಿರ್ಬೇಕು ಅಂದ್ರೆ ಈ ವರ್ತಮಾನದಲ್ಲಿ ನಾವು ಒಳ್ಳೆಯ ಉದ್ದೇಶದ ಕರ್ಮವನ್ನ ಮಾಡ್ಬೇಕು. ಹಾಗಾಗಿ ಯಾವುದೇ ರೀತಿ ಜೀವನದಲ್ಲಿ ಭರವಸೆ ಕಳ್ಕೊಂಬೇಡ್ರಿ, ಎಲ್ಲ ಒಳ್ಳೇದಾಗತ್ತೆ. ನಿಮ್ಮ ಮಕ್ಕಳಿಗೂ ಕೂಡ ಒಳ್ಳೆ ಭವಿಷ್ಯ ಸಿಗುತ್ತೆ, ಅವರಿಗೂ ಕೂಡ ಒಳ್ಳೆ ಪ್ರೇರಣಾತ್ಮಕ ವಿಚಾರಗಳತ್ತ ಅವರ ಆತ್ಮವಿಶ್ವಾಸವನ್ನ ತುಂಬಿಸ್ರಿ. ನಿಮ್ಮ ಕುಟುಂಬವನ್ನ ಕೂಡ ಒಳ್ಳೆ ರೀತಿಯಲ್ಲಿ ಉದ್ದೇಶ ಹೊಂದಿದ ಕರ್ಮಗಳನ್ನ ಮಾಡುವ ಹಾಗೆ ನೀವು ನೋಡ್ಕೊಳ್ಬೇಕು. ಅದೇ ರೀತಿ ನಿಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿದ್ರೆ ಆ ಗುರು ಕೂಡ ನಿಮ್ಗೆ ಸಹಾಯ ಮಾಡ್ತಾರೆ. ನಿಮ್ಮ ಕುಟುಂಬವನ್ನ ನೀವು ಬಯಸಿದ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ದಡವನ್ನ ಸೇರಿಸ್ತಾರೆ ಸ್ನೇಹಿತರೆ. ನಿಮ್ಮ ಕುಟುಂಬದಲ್ಲೂ ಕೂಡ ಶಾಂತಿ, ಸುಖ, ನೆಮ್ಮದಿ, ಶಾಂತಿ ಎಲ್ಲವೂ ಸಿಗತ್ತೆ.
ನಮ್ಮ ಹಿಂದಿನ ಜನ್ಮದ ಕರ್ಮ ಕೂಡ ಕಳೆದುಕೊಳ್ಳಿಕ್ಕೆ ಬಾಬಾ ಖಂಡಿತ ನಮಗೆ ಸಹಾಯ ಮಾಡ್ತಾರೆ. ಅವರೇ ಆ ರೀತಿ ಭರವಸೆಯನ್ನ ಕೊಟ್ಟಿದಾರಲ್ಲ, ನೀನು ಯಾವ ಜನ್ಮದಲ್ಲಿ ಯಾವ ರೀತಿ ಪಾಪಗಳನ್ನೇ ಮಾಡಿರು ಅವೆಲ್ಲವನ್ನ ನನ್ನ ಪಾದಗಳಲ್ಲಿ ಭರವಸೆ ಇಟ್ಟು ಪಶ್ಚಾತ್ತಾಪ ಪಟ್ಟು ಅರ್ಪಿಸು. ನಿನ್ನ ಮುಂದಿನ ಜೀವನವನ್ನ ಪ್ರಾಮಾಣಿಕವಾಗಿ ಸೇವೆ, ದಾನ, ಧರ್ಮದ ಮೂಲಕ ಒಳ್ಳೆಯ ರೀತಿಯಲ್ಲಿ ಸಾಗಿಸು. ಖಂಡಿತ ನಿನ್ನ ಪ್ರಾರಬ್ಧ ಕರ್ಮವನ್ನ ನಾನ್ ತಗೊಳ್ತೀನಿ, ನೀನು ಬಯಸಿದ ಜೀವನವನ್ನ ನಿನಗೆ ಕೊಡ್ತೀನಿ ಅಂತ ಬಾಬಾರವರು ಹೇಳಿದಾರಲ್ಲ, ಅದೇ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಬೇಕು. ಅದು ಒಂದು ಹೋರಾಟನೇ, ಅದು ಒಂದು ಸಾಧನೆನೇ. ಇಲ್ಲಿ ಒಂದು ಒಳ್ಳೆಯ ಕೆಲಸವನ್ನ ಮಾಡೋದು ಕೂಡ ಒಂದು ದೊಡ್ಡ ಸಾಧನೆ ಅಂತಾನೆ ಅನ್ಸ್ಕೊಳ್ಳುತ್ತೆ ಸ್ನೇಹಿತರೆ. ಕೇವಲ ಯಾವುದೋ ಒಂದು ಕೆಲಸ ಪಡ್ಕೊಂಡ್ವಿ, ಏನೋ ಒಂದು ಸಾಧನೆ ಮಾಡಿದ್ವಿ, ಇದಷ್ಟೇ ಸಾಧನೆ ಅಲ್ಲ. ಒಂದು ಒಳ್ಳೆಯ ರೀತಿಲಿ ನಮ್ಮ ಮನಸ್ಥಿತಿಯನ್ನ ಇಟ್ಕೊಂಡು ಒಳ್ಳೆ ಒಳ್ಳೆಯ ಉದ್ದೇಶ ಹೊಂದಿದ ಒಂದು ಕೆಲಸವನ್ನ ಮಾಡಿದಾಗ ಕೂಡ ಅದು ಒಂದು ಒಳ್ಳೆಯ ಸಾಧನೆಯಾಗತ್ತೆ. ಯಾಕಂದ್ರೆ ಅದೇ ನಮ್ಮ ಭವಿಷ್ಯವಾಗಿರುತ್ತೆ, ಅದನ್ನು ಕೂಡ ನಾವು ಮರೆಯೋ ಹಾಗಿಲ್ಲ. ಈ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ನನ್ನ ಮಗಳು ಮತ್ತೆ ಅವ್ರ ಫ್ರೆಂಡ್ಸ್ ಎಲ್ಲ ಆಟ ಆಡಿದ್ದು ಫೋಟೋನು ವಿಡಿಯೋನು ಇದರಲ್ಲಿ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಹಾಗಾಗಿ ಮೊದಲಿಗೆ ಸೋಲಾಯ್ತು ಅಂತ ಹೇಳಿ ನಮ್ಮ ಜೀವನದಲ್ಲಿ ನಾವು ಭರವಸೆ ಕಳ್ಕೊಬಾರ್ದು. ಹಾಗೆ ನಾವು ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ ಅಂದಾಗ್ಲೂ ಕೂಡ ಕಷ್ಟಗಳು ಕಷ್ಟಗಳನ್ನ ಎದುರಿಸ್ತಾ ಇದೀವಿ ಅಂದಾಗ ಆಗ್ಲೂ ಕೂಡ ನಾವು ಭರವಸೆಗಳನ್ನ ಕಳ್ಕೊಬಾರ್ದು. ಯಾಕಂದ್ರೆ ಅದು ನಮ್ಮ ಪ್ರಾರಬ್ಧ ಕರ್ಮವನ್ನ ನಾವು ಅನುಭವಿಸ್ತಾ ಇದೀವಿ, ಅದನ್ನ ಕಳ್ಕೊಳ್ಳಿಕ್ಕೆ ಬಾಬಾ ನಮಗೆ ಸಹಾಯ ಮಾಡ್ತಾ ಇದ್ದಾರೆ ಅನ್ನುವ ರೀತಿಯಲ್ಲಿ ನಾವು ಜೀವನವನ್ನ ಸಾಗಿಸಿದಾಗ ಖಂಡಿತ ಬಾಬಾ ನಮ್ಮ ಕೈ ಹಿಡಿದಿರ್ತಾರೆ. ಆ ಕೈಗಳನ್ನ ಅವ್ರು ಎಂದಿಗೂ ಬಿಡೋದಿಲ್ಲ. ನಾವ್ ಏನ್ ಬಯಸ್ತಾ ಇದೀವಲ್ವಾ ಒಳ್ಳೆಯ ಜೀವನ, ಅದನ್ನ ಕೊಟ್ಟೆ ಕೊಡ್ತಾರೆ ಸ್ನೇಹಿತರೆ. ಆ ನಂಬಿಕೆ ನಮ್ಮಲ್ಲಿ ದೃಢವಾಗಿದ್ರೆ ಮಾತ್ರ ನಾವು ಕೂಡ ಜೀವನದಲ್ಲಿ ಒಳ್ಳೆ ಒಂದು ಒಳ್ಳೆಯ ಅದ್ಭುತವಾದ ಜೀವನವನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯವಾಗತ್ತೆ. ಅದು ಕೂಡ ಒಂದು ಸಾಧನೆ ಅಂತ ಹೇಳಿ ಅನ್ಸ್ಕೊಳ್ಳುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.